ಮೂಲತಃ ಭಗವದ್ಗೀತೆ ಅನ್ನೋದು ವೈದಿಕ ಸಂಸ್ಕೃತಿಯನ್ನು, ವೈದಿಕ ಪರಂಪರೆಯನ್ನು ಉಳಿಸೋದಕ್ಕಷ್ಟೇ ಇದೆ ಹೊರತು ಬೇರೆ ಇನ್ಯಾವ ಸಮುದಾಯಗಳಿಗೂ ಅದು ಯಾವುದೇ ರೀತಿಯಲ್ಲೂ ರಕ್ಷಣೆ ಕೊಡುವಂಥ ಕಾಳಜಿ ಭಗವದ್ಗೀತೆಯಲ್ಲಿ ಇಲ್ಲ.
ಏನೋ ಒಂದು ವಾಕ್ಯ ಇಟ್ಕೊಂಡು ಏನೋ ಮಾಡೋದಕ್ಕೆ ಹೊರಟ್ರೆ ಹೀಗೆ ಆಗುತ್ತೆ. ಈ ರಾಮಕೃಷ್ಣರನ್ನ ಈ ಸಂಸ್ಕೃತಿ ದೇವರಾಗಿ ಒಪ್ಕೊಂಡಿದ್ಯಾ, ಒಪ್ಕೊಂಡಿಲ್ವಾ? ವೈದಿಕ ದೇವತೆಗಳು ಅಂತ ಅಂದರೆ ವೇದದಲ್ಲಿ ಉಲ್ಲೇಖಿಸಲ್ಪಟ್ಟ ದೇವತೆಗಳು ಅಂತ ಇವರು ಹೇಳಬೇಕು. ಕಾನ್ಸೆಪ್ಟನ್ನು ಅವ್ರು ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೋ, ಅರ್ಥ ಮಾಡ್ಕೊಳ್ಳದೆ ಮಾತಾಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ ನನಗೆ. ಆ ಪರಮಾತ್ಮ ಅಂದರೆ ಅದು ಅಂತಲೇ ಹೇಳ್ಬೇಕು ನಾವು, ಅವನು ಅಂತ ಹೇಳಬಾರದು. ವೈದಿಕ ದೇವತೆಗಳು ಅವೈದಿಕ ದೇವತೆಗಳು ಅಂತ ಇಲ್ಲ. ಯಾರೋ ಒಂದಿಷ್ಟು ಒಂದಿಷ್ಟು ಜನ ಒಮ್ಮೆ ಕುಳಿತು ಬರೆದಿಟ್ಟಿದ್ದಲ್ಲ ವೇದಗಳನ್ನು. ದೇವತೆಗಳ ನಮ್ಮ ಪರಿಕಲ್ಪನೆಯೇ ಬೇರೆ, ಇವರು ವ್ಯಾಖ್ಯಾನಿಸ್ತಾ ಇರೋದೇ ಬೇರೆ. ವೇದದಲ್ಲಿ ಹೇಳದ ಅಂಶಗಳು ಇವೆ, ಯಾಕೆಂದ್ರೆ ವೇದ ಎಲ್ಲವನ್ನ ಹೇಳಿ ಮುಗಿಸಿಲ್ಲ, ಅದಕ್ಕಾಗಿ.
ಇನ್ನೊಂದು ವಿಚಾರ ಬರುತ್ತೆ, ಅದು ವಿಶ್ವರೂಪ ದರ್ಶನದ ಒಂದು ಸಂದರ್ಭ. ಕೆಲವು ಆರೋಪಗಳು ಮತ್ತು ವಾದಗಳು ಹೇಗೆ ಬರುತ್ತೆ ಅಂತಂದರೆ, ಈ ವಿಶ್ವರೂಪ ದರ್ಶನದ ಒಂದು ಪ್ರದರ್ಶನ ಮಾಡುವಾಗ ಅಲ್ಲಿ ಭಗವದ್ಗೀತೆಯ ಕರ್ತೃ ಏನು ಹೇಳ್ತಾನೆ ಅಂತ ಹೇಳ್ತಾರೆ ಅವರು. ಅಂದರೆ ಭಗವದ್ಗೀತೆ ಅನ್ನೋದನ್ನು ಯಾರೋ ಒಬ್ಬ ಮೂರನೇ ಶತಮಾನದಲ್ಲಿ ಒಬ್ಬ ಕರ್ತೃ ಬರ್ದ ಅನ್ನುವಂಥದ್ದು ಕೆಲವರು ವಾದ. ಅದು ಅದು ಬೇರೆ ವಿಚಾರ, ಅದು ವಾದ ವಿವಾದಗಳು ಬೇರೆ. ಆದರೆ ಅವರ ಪ್ರಕಾರ, ಕೆಲವರ ಪ್ರಕಾರ ಈ ವಿಶ್ವರೂಪ ದರ್ಶನದ ಸಂದರ್ಭದಲ್ಲಿ ಯಾರ್ಯಾರು ಕಾಣಿಸ್ಕೋತಾರೆ? ರುದ್ರ, ಆದಿತ್ಯ, ವಸುಗಳು, ಸಾಧ್ಯರು, ವಿಶ್ವೇ ದೇವತೆಗಳು, ಅಶ್ವಿನಿಗಳು, ಮರುತ್ತುಗಳು, ಇವರನ್ನೆಲ್ಲ ವಿಶ್ವರೂಪ ದರ್ಶನದ ಸಂದರ್ಭದಲ್ಲಿ ನೋಡಬಹುದು. ಇದು ಓಕೆ. ಆದರೆ ಇಲ್ಲಿ ಅಬ್ಜೆಕ್ಷನ್ ಇರೋದು ಅವರಿಗೆ, ಇವೆಲ್ಲವೂ ಸಹ ವೈದಿಕ ದೇವರುಗಳು. ಮಾರಮ್ಮ ಯಾಕೆ ಕಾಣಿಸ್ಕೊಳ್ಳಿಲ್ಲ ಭಗವದ್ಗೀತೆಯಲ್ಲಿ? ಕೆಂಪಮ್ಮ ಯಾಕೆ ಕಾಣಿಸ್ಕೊಳ್ಳಿಲ್ಲ? ಕೃಷಿ ದೇವರುಗಳು ಯಾಕೆ ಕಾಣಿಸ್ಕೊಳ್ಳಿಲ್ಲ? ಅಂದರೆ ಮೂಲತಃ ಭಗವದ್ಗೀತೆ ಅನ್ನೋದು ವೈದಿಕ ಸಂಸ್ಕೃತಿಯನ್ನು, ವೈದಿಕ ಪರಂಪರೆಯನ್ನು ಉಳಿಸೋದಕ್ಕಷ್ಟೇ ಇದೆ ಹೊರತು ಬೇರೆ ಇನ್ಯಾವ ಸಮುದಾಯಗಳಿಗೂ ಅದು ಯಾವುದೇ ರೀತಿಯಲ್ಲೂ ರಕ್ಷಣೆ ಕೊಡುವಂಥ ಕಾಳಜಿ ಭಗವದ್ಗೀತೆಯಲ್ಲಿ ಇಲ್ಲ ಅನ್ನುವಂಥದ್ದನ್ನು ಇದ್ರ ಮುಖಾಂತರ ಹೇಳ್ತಾರೆ.
ಸರ್, ಮೊಟ್ಟ ಮೊದಲಿಗೆ ವೈದಿಕ ಅವೈದಿಕ ಅನ್ನುವ ಇವರ ಪರಿ ಪರಿಕಲ್ಪನೆಯಲ್ಲೇ ದೋಷ ಇದೆ ಸರ್.
ಓಕೆ.
ಈಗ ವೈದಿಕ ದೇವತೆಗಳು ಅಂತ ಇವರು ಪಟ್ಟಿ ಕೊಡ್ತಾರಲ್ಲ, ವೈದಿಕ ದೇವತೆಗಳು ಅಂತ ಅಂದರೆ ವೇದದಲ್ಲಿ ಉಲ್ಲೇಖಿಸಲ್ಪಟ್ಟ ದೇವತೆಗಳು ಅಂತ ಇವರು ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ರಾಮಕೃಷ್ಣ ಅಲ್ಲ ವೇದದಲ್ಲಿ ಬಂದೇ ಇಲ್ವಲ್ಲ.
ಹೌದು,
ರಾಮಕೃಷ್ಣ ಹುಟ್ಟೋಕ್ಕಿಂತ ಮೊದಲೇ ವೇದ ಬಂದ್ಬಿಟ್ಟಿತ್ತು.
ಕರೆಕ್ಟ್.
ಈ ರಾಮಕೃಷ್ಣರನ್ನ ಈ ಸಂಸ್ಕೃತಿ ದೇವರಾಗಿ ಒಪ್ಕೊಂಡಿದ್ಯಾ, ಒಪ್ಕೊಂಡಿಲ್ವಾ? ಈಗ ಅವನು ಹೇಳುವಾಗ, ಕೃಷ್ಣ ವಿಶ್ವರೂಪ ಹೇಳುವಾಗ, ಈಗ ಕೃಷ್ಣನ ಕಾಲ ಅದು ಭಗವದ್ಗೀತೆ, ಅದಕ್ಕಿಂತ ಮೊದಲು ರಾಮ ಬಂದಿದ್ದ, ಮತ್ಸ್ಯ, ಕೂರ್ಮ, ವರಾಹ ಅಂತ ಅವನದ್ದೇ ಅವತಾರಗಳು ಬಂದಿದ್ವು, ನರಸಿಂಹ, ಅದೆಲ್ಲ ಹೆಸರು ಉಲ್ಲೇಖ ಆಯ್ತಾ ಅಲ್ಲಿ?
ಹೌದು ಹೌದು. ಹ್ಞೂ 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 ಇಲ್ಲ.
ಇಲ್ವಲ್ಲ. ಹಾಗಿದ್ರೆ ಮಾರಮ್ಮ ಮಾತ್ರ ಬಂದಿಲ್ಲ.
ಹ್ಞೂ
ಈ ವೈದಿಕ ಸಂಸ್ಕೃತಿಯಿಂದ ಇವ್ರು ಯಾವುದನ್ನು ಹೆಸರಿಸ್ತಾರೋ ಅವರು ಪೂಜೆ ಮಾಡ್ಕೊಂಬಂದು ಉಳಿದ ದೇವತೆಗಳು ಕಾಣಿಸ್ತಾ ಇಲ್ವಲ್ಲ ಅಲ್ಲಿ.
ಹ್ಞೂ ಹೌದು ಹೌದು.
ಅವ್ರು ಎಲ್ಲಿಗೆ ಹೋದ್ರು?
ಅವರೆಲ್ಲಿಗೆ ಹೋದ್ರು?
ಹೌದು,
ಸೃಷ್ಟಿಕರ್ತ ಬ್ರಹ್ಮ ಎಲ್ಲಿ ಕಾಣಿಸ್ತಾ ಇದ್ದಾನೆ ಅಂತ ಬರೆದಿದೆ ಆ ಶ್ಲೋಕದಲ್ಲಿ ಅಲ್ವಾ?
ಇಲ್ಲ ಇಲ್ಲ. ಹ್ಞೂ ಕರೆಕ್ಟ್.
ಹಾಗಾಗಿ ಇವರು ಕಾನ್ಸೆಪ್ಟನ್ನು ಅವ್ರು ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೋ ಅರ್ಥ ಮಾಡ್ಕೊಳ್ಳೋದೇ ಮಾತಾಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ ನನಗೆ.
ಅಥವಾ ಬೇಕಂತಲೇ ಅರ್ಥ ಮಾಡಿಕೊಂಡು.
ಅದಕ್ಕೆ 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 ಹೇಳ್ತಾ ಇರೋದು, ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೋ ಅಂತ ಹೇಳಿದ್ದೇನೆ.
ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಅರ್ಥ ಆಗಿದೆ, ಬೇಕಂತ ಭ್ರಮೆ ಹುಟ್ಟಿಸ್ತಾ ಇದ್ದಾರಾ ಅಂತ.
ಹ್ಞೂ
ಸರ್ ಏನು ಅಂತ ಅಂದರೆ ನೋಡಿ, ನಮ್ಮಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಅಂತ ಒಂದು ಮಾತಿದೆ.
ಹೌದು.
ವಾಸ್ತವವಾಗಿ ಏನಂದರೆ ಮೂವತ್ತ್ಮೂರು ದೇವತೆಗಳು, ದೇವರೂ ಅಲ್ಲ ದೇವತೆಗಳು.
ಹ್ಞೂ ಹ್ಞೂ
ಇಡೀ ಸಂಸ್ಕೃತಿ ಅರ್ಥ ಆಗದೆ ಮಾತಾಡೋದು. ಮೂವತ್ತ್ಮೂರು ದೇವತೆಗಳಿದ್ದಾರೆ ಸರ್, ಅದರ ಹಿಂದೆ ಒಬ್ಬ ಪರಮಾತ್ಮ ಅಂತ ಇದ್ದಾನೆ ಅಂತ ಮಾತು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಪರಮಾತ್ಮ ಅಂತ ಹಿಂದಿದ್ದಾನೆ. ಅವನು ಇದು ಯಾವುದೂ ಅಲ್ಲ, ಅವನಿಗೆ ರೂಪ ಇಲ್ಲ, ಅವನಿಗೆ ಆಕಾರ ಇಲ್ಲ, ಅವನು ಅಂತ ಹೇಳೋಕ್ಕಾಗಲ್ಲ, ಅದು ಅಂತ ಹೇಳಬೇಕು. ನಮ್ಮ ಸಂಸ್ಕೃತದಲ್ಲಿ ಅದು ಅದು ಅಂತಲೇ ಹೇಳ್ತಾ ಇರೋದು.
ಓಕೆ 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 ಓಕೆ
ಅವನು ಅಂದರೆ ಮತ್ತೆ ಪುಲ್ಲಿಂಗ ಆಗತ್ತೆ, ಅಲ್ಲಿ ಲಿಂಗ ತಾಟಸ್ಥ್ಯ ಇದೆ. ಬ್ರಹ್ಮ ಅಂತ ಕರೀತಾರೆ. ಬ್ರಹ್ಮ, ಪರಬ್ರಹ್ಮ, ಬ್ರಹ್ಮ ವಸ್ತು, ಬ್ರಹ್ಮ ವಸ್ತುವು, ಅದು ಅಂತಲೇ ಕಳಿಸ್ ಬಳಸತ್ತೆ ಅಲ್ಲಿ.
ಓಕೆ ಓಹೋ ಓಕೆ.
ಪುಲ್ಲಿಂಗ ಸ್ತ್ರೀಲಿಂಗ ಬಳಸೋಲ್ಲ ಸಂಸ್ಕೃತ ಅದಕ್ಕೆ. ಯಾಕೆಂದ್ರೆ ಅದು ಪುಲ್ಲಿಂಗವೂ ಅಲ್ಲ ಸ್ತ್ರೀಲಿಂಗವೂ ಅಲ್ಲ, ಅದು ಅದು ಅಂತ ಕರೆಯೋದು.
ಹ್ಞೂ ಹ್ಞೂ
ಆ ಪರಮಾತ್ಮ ಅಂದರೆ ಅದು ಅಂತಲೇ ಹೇಳ್ಬೇಕು ನಾವು, ಅವನು ಅಂತ ಹೇಳಬಾರದು. ಅವನು ಅಂತ ಹೇಳಿದ ಕೂಡಲೇ ಅಲ್ಲಿ ಗಂಡಸುತನ ಅಂತ ಬಂತು. ಆ ಆ ಪರಮಾತ್ಮ ಅಂತ ಒಂದು ಇದೆಯಲ್ಲ, ಅದು ಇದನ್ನೆಲ್ಲ ಮೀರಿದ್ದು. ಅದರ ಅನಂತರ ಈ ವ್ಯವಸ್ಥೆಗೆ ದೇವತೆಗಳು ಅಂತ ಒಂದು ಗುಂಪು ಹುಟ್ಟುಕೊಳ್ತು. ಅಲ್ಲಿ ಕ ವಸುಗಳು, ರುದ್ರರು, ಆದಿತ್ಯರು ಅಂತ ಹೇಳ್ತಾ ಇರೋದು ದೇವರನ್ನಲ್ಲ, ದೇವತೆಗಳನ್ನ.
ಹ್ಞೂ ಹ್ಞೂ
ದೇವತೆಗಳು ಅಂದರೆ ಯಾರು ಅಂತ ಅಂದರೆ, ಸೃಷ್ಟಿ ಆರಂಭ ಮಾಡಿದಾಗ ಬೇರೆ ಬೇರೆ ಜನಾಂಗಗಳು ಹುಟ್ಟಿಕೊಂಡವು ಅಂತ ಕತೆ ಕತೆ ಬರೋದು. ಕಶ್ಯಪರು ತಮ್ಮ ಬೇರೆ ಬೇರೆ ಪತ್ನಿಯರಿಂದ ಬೇರೆ ಬೇರೆ ಸೃಷ್ಟಿಯ ಎಲ್ಲ ಜೀವಿಗಳನ್ನು ಹುಟ್ಟಿಸಿದರು ಅಂತ. ಅದರಲ್ಲಿ ಅವರಿಗೊಬ್ಬಳು ಅದಿತಿ ಅಂತ ಒಬ್ಬಳು ಪತ್ನಿ ಇದ್ಲು, ಅವಳಿಗೆ ಮಕ್ಕಳು ಹುಟ್ಟಿದರು. ದಿತಿ ಅಂತ ಒಬ್ಬ ಇದ್ಲು, ಅವಳಿಗೊಂದಿಷ್ಟು ಮಕ್ಕಳು ಹುಟ್ಟಿದ್ರು. ಮನು ಅಂತ ಒಬ್ಬಳು ಹೆಂಡತಿ ಇದ್ಲು, ಅವಳಿಗೆ ಒಂದಿಷ್ಟು ಮಕ್ಕಳು ಹುಟ್ಟಿದ್ಲು. ಕದ್ರು ಅಂತ ಇದ್ಲು, ಅವಳಿಗೆ ಒಂದಿಷ್ಟು ಮಕ್ಕಳು ಹುಟ್ಟಿದ್ರು. ಈ ಹುಟ್ಟಿದ್ದೇ ಬೇರೆ ಬೇರೆ ಜನಾಂಗ ಆಯಿತು. ಉದಾಹರಣೆ, ಕಶ್ಯಪರ ಹೆಂಡತಿ ಮನುವಿನ ಮಕ್ಕಳೇ ಮನುಷ್ಯರು. ನಾವು ಮನುಷ್ಯರು ಮಾನವರು ಅಂತ ಹೇಳ್ತೀವಲ್ಲ, ನಾವೆಲ್ಲ ಕಶ್ಯಪರ ಪತ್ನಿ ಮನುವಿನ ಮಕ್ಕಳು. ಕದ್ರುವಿನ ಮಕ್ಕಳು ನಾಗಗಳು,
ಹ್ಞೂ ಹ್ಞೂ ಹ್ಞೂ
ಅದಿತಿಯ ಮಕ್ಕಳು ದೇವತೆಗಳು, ದಿತಿಯ ಮಕ್ಕಳು ದೈತ್ಯರು. ಧನು ಅಂತ ಒಬ್ಬ ಹೆಂಡತಿ ಇದ್ಲು, ಅವಳ ಮಕ್ಕಳು ದಾನವರು ಅಂತ ಹೀಗೆ. ಅದರಲ್ಲಿ ಮೂವತ್ತ್ಮೂರು ಜನ ಅದಿತಿಯ ಮಕ್ಕಳು, ಅವರನ್ನ ದೇವತೆಗಳು ಅಂತ ಇವತ್ತು ಕರೀತಾ ಇರೋದು ಇವತ್ತು ಕರೀತಾ ಇರೋದು. ವಿಶ್ವರೂಪ ಸಂದರ್ಶನದಲ್ಲಿ ಆ ಮೂವತ್ತ್ಮೂರು ಜನ ಕಾಣಿಸಿದ್ರು ಅಂತ. ಅವ್ರು ಯಾರು ಅಂದರೆ ದ್ವಾದಶಾದಿತ್ಯರು, ಹನ್ನೆರಡು ಜನ ಆದಿತ್ಯ ಅಂತ ಒಂದು ಗುಂಪು ಅದರಲ್ಲಿ.
ಓಕೆ.
ಏಕಾದಶ ರುದ್ರರು, ರುದ್ರರು ಅಂತ ಒಂದು ಗುಂಪು, ಅದರಲ್ಲಿ ಹನ್ನೊಂದು ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಅಷ್ಟ ವಸುಗಳು, ಎಂಟು ಜನ ವಸುಗಳು ಅಂತ ಒಂದು ಗುಂಪು.
ಓಕೆ
ಅಶ್ವಿನಿ ದೇವತೆಗಳು ಅಂತ ಇಬ್ಬರು ಸೇರಿದರೆ ಮೂವತ್ತ್ಮೂರಾಯ್ತು.
ಓಕೆ ಓಕೆ
ಇವರನ್ನ ದೇವತೆಗಳು ಅಂತ ಕರೆದು ಅದಿತಿಯ ಮಕ್ಕಳುಗಳು ಕಾಣಿಸಿದ್ರು ಅಲ್ಲಿ ಅಂತ ಹೇಳ್ತಾ ಇರೋದು ವಿಶ್ವರೂಪದಲ್ಲಿ.
ಹ್ಞೂ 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 ಹ್ಮ್.
ಉಳಿದಂತೆ ಇವರು ಹೇಳ್ತಾ ಇರುವ ದೇವತೆಗಳ ಕಥೆಯೇ ಅಲ್ಲ ಅದು. ಕೆಂಪಮ್ಮ ಮಾರಮ್ಮ ಮಾತ್ರ ಅಲ್ಲ, ಕೃಷ್ಣನೇ ಬರಲಿಲ್ಲ, ರಾಮನೇ ಬರಲಿಲ್ಲ, ನರಸಿಂಹನೇ ಬರಲಿಲ್ಲ, ಆ ಪಟ್ಟಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಬರಲಿಲ್ಲ, ಅಥವಾ ಅಯ್ಯಪ್ಪ ಸ್ವಾಮಿ ಬರಲಿಲ್ಲ, ಸುಬ್ರಹ್ಮಣ್ಯ ಬರಲಿಲ್ಲ, ಗಣಪತಿ ಬರಲಿಲ್ಲ, ಪಾರ್ವತಿ ಬರಲಿಲ್ಲ, ಲಕ್ಷ್ಮಿ ಬರಲಿಲ್ಲ, ಸರಸ್ವತಿ ಬರಲಿಲ್ಲ, ಇವ್ರು ಯಾರೂ ಬಂದೇ ಇಲ್ವಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಬರಲಿಲ್ಲ ಬರಲಿಲ್ಲ. ಹೌದು ಹೌದು ಹೌದು.
ಇವರೆಲ್ಲ ವೈದಿಕ ದೇವತೆಗಳಲ್ವ? ಹಾಗಿದ್ರೆ ಏನೋ ಒಂದು ವಾಕ್ಯ ಇಟ್ಕೊಂಡು ಏನೋ ಮಾಡೋದಕ್ಕೆ ಹೊರಟ್ರೆ ಹೀಗೆ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ವಿಶ್ವರೂಪ ದರ್ಶನದಲ್ಲಿ ಅಲ್ಲಿ ಕಾಣಿಸ್ತಾ ಇರೋದು ಈ ದೇವತೆಗಳು ಅನ್ನುವ ಅದಿತಿಯ ಮಕ್ಕಳು ಕಾಣಿಸಿದ್ರು ಅಂತ. ನೀವು ವಿಶ್ವರೂಪ ಅಂತ ಒಂದು ಚಿತ್ರ ಬರುತ್ತಲ್ಲ, ಇಡೀ ವಿಶ್ವರೂಪ ದರ್ಶನದ ಯೋಗ ಓದಿದ್ರೆ ಎಲ್ಲರೂ ಕಾಣಿಸಿದ್ದಾರೆ ಅಂತಲೇ ಅಲ್ಲಿ ಬಂದಿರೋದು.
ಓಕೆ,
ಎಲ್ಲರೂ ಅಂದ್ರೆ ಯಾರು? ಅಲ್ಲಿ ರಾಕ್ಷಸರು ಕಾಣಿಸಿದ್ದಾರೆ, ಮನುಷ್ಯರು ಕಾಣಿಸಿದ್ದಾರೆ, ಇಡೀ ಬ್ರಹ್ಮಾಂಡ ಕಾಣಿಸಿದೆ ಅಂತಲ್ವಾ?
ಕಾಣಿಸ್ತಿದೆ.
ಮತ್ತು ಬ್ರಹ್ಮಾಂಡ ಕಾಣಿಸಿದ ಮೇಲೆ ಮಾರಮ್ಮ ಕಾಣಿಸ್ದೇ ಇರೋದು ಹೆಂಗೆ ಅಂತ.
ಹ್ಞೂ
ಮಾರಮ್ಮನ ರೂಪ ಅಲ್ಲಿ ಕಾಣಿಸ್ಬೇಕು ಅಂತಿಲ್ಲ ಆ ಹೊತ್ತಲ್ಲಿ ಅವನಿಗೆ ಕಾಣಿಸಿದಾಗ. ಹಾಗಾಗಿ ದೇವತೆಗಳ ನಮ್ಮ ಪರಿಕಲ್ಪನೆಯೇ ಬೇರೆ, ಇವರು ವ್ಯಾಖ್ಯಾನಿಸ್ತಾ ಇರೋದೇ ಬೇರೆ. ವೈದಿಕ ದೇವತೆಗಳು ಅವೈದಿಕ ದೇವತೆಗಳು ಅಂತ ಇಲ್ಲ. ಯಾಕೆ ಅಂದರೆ ಈ ವೇದ ಅಂದರೆ ಏನು ಅನ್ನೋದೇ ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಸರ್, ವೇದ ಅಂತ ಒಂದಿಷ್ಟು ಮಂತ್ರಗಳ ಸಾಲು, ಒಂದು ಒಂದಿಷ್ಟು ಸಾಹಿತ್ಯದ ಸಾಲುಗಳು ಸರ್. ವೇದ ಅಂದರೆ ಅದೇನೆ ಒಂದು ಸಾಹಿತ್ಯ ಅದು. ಈ ಸಾಹಿತ್ಯ ಯಾರೋ ಒಂದಿಷ್ಟು ಒಂದಿಷ್ಟು ಜನ ಒಮ್ಮೆ ಕುಳಿತು ಬರೆದಿಟ್ಟಿದ್ದಲ್ಲ ವೇದಗಳನ್ನು. ನಾವು ಹಾಗೆ ನಮ್ಮಲ್ಲಿ ಹಾಗೆ ಪರಂಪರೆ ಒಪ್ಪುತ್ತಲೇ ಇರಲಿಲ್ಲ, ಒಪ್ಪುತ್ತಲೇ ಇಲ್ಲ. ಈಗ Mahabharatವನ್ನು ವ್ಯಾಸರು ಬರೆದರು, ವಾಲ್ಮೀಕಿ ರಾಮಾಯಣವನ್ನು ಬರೆದರು ಅಂತ ಬರೆದಾಗ ವೇದವನ್ನು ಯಾರೂ ಬರೆದಿಲ್ಲ. ಯಾವುದ್ಯಾವುದೋ ಋಷಿಗೆ ಕಾಣಿಸಿದ ಎರಡು ಸಾಲು, ನಾಲ್ಕು ಸಾಲು, ಆರು ಸಾಲು, ಎಂಟು ಸಾಲು ಇವುಗಳನ್ನು ಒಟ್ಟಿಗೆ ಸೇರಿಸಿದಾಗ ವೇದ ಅಂತ ಆಗಿದೆ. ವೇದದ ಚರಿತ್ರೆ ಹೇಳುತ್ತೆ ಸಾವಿರಾರು ವೇದಗಳಿದ್ವು ಅಂತ, ವೇದ ಶಾಖೆಗಳಿದ್ವು ಅಂತ. ಇವತ್ತೊಂದು ಹತ್ತ ಹತ್ತು ಉಳಿದಿಲ್ಲ, ಇವತ್ತೊಂದು ಹತ್ತು ಶಾಖೆಗಳು ಉಳಿದಿಲ್ಲ.
ಹ್ಞೂ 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 ಓಕೆ
ಋಗ್ವೇದದಲ್ಲೊಂದು ಎರಡು ಶಾಖೆ, ಯಜುರ್ವೇದದಲ್ಲೊಂದು ನಾಲ್ಕು ಶಾಖೆ, ಸಾಮವೇದದಲ್ಲೊಂದು ಮೂರು ಶಾಖೆ, ಅಥರ್ವೇದದಲ್ಲೊಂದು ಎರಡು ಶಾಖೆ, ಹತ್ತರ ಸಂಖ್ಯೆಯಲ್ಲಿದೆ. ಸಹಸ್ರವರ್ತ್ಮ ಸಾಮವೇದ, ಸಾವಿರ ಶಾಖೆ ಸಾಮವೇದಕ್ಕಿತ್ತು ಅಂತ ಬರುತ್ತೆ. ಎಷ್ಟು ವೇದ ಮಂತ್ರಗಳಿದ್ದವು ಸಿಕ್ಕೇ ಇಲ್ಲ.
ಓಕೆ
ಆ ಮಂತ್ರಗಳಲ್ಲಿ ಏನಿದ್ವು ಅಂತಲೇ ಗೊತ್ತಿಲ್ಲ, ಯಾಕೆಂದ್ರೆ ಆ ಸಾಹಿತ್ಯವೇ ಉಪಲಬ್ಧ ಇಲ್ಲ. ಮತ್ತು ವೇದಗಳು ಅನ್ನೋದು ಇವರು ಹೇಳಿದಾಗ ವೇದಕಾಲ ಅಂತ ಒಂದಿತ್ತು, ಆವಾಗ ಬರೆದಿಟ್ರು ಅಂತಲ್ಲ. ವೇದ ಯಾವಾಗಲೂ ಹುಟ್ಟಬಹುದು. ಕಳೆದ ಶತಮಾನದಲ್ಲಿ ಇದೇ ಕರ್ನಾಟಕದ ಗೋಕರ್ಣದ ದೈವರಾತರು ರಮಣಾಶ್ರಮದಲ್ಲಿ ರಮಣರ ಸನ್ನಿಧಿಯಲ್ಲಿ ಹೊಸ ವೇದ ಸೃಷ್ಟಿಯಾಗಿದೆ ಅವರ ಬಾಯಿಂದ.
ಹ್ಞೂ ಹ್ಞೂ ಹ್ಞೂ
ಅವರು ಯೋಗ ಸಮಾಧಿಯಲ್ಲಿದ್ದಾಗ ಅದು ಹೊರಗೆ ಬಂದಿದೆ, ಅದನ್ನು ಲಿಖಿತಗೊಳಿಸಲಾಗಿದೆ.
ಓಕೆ ಹ್ಞೂ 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 ಓಕೆ
ಛಂದೋದರ್ಶನ ಅಂತ ಕರೀತಾರೆ. ವೇದ ಮಂತ್ರಗಳು ಈ ಕಾಲದಲ್ಲೂ ಹುಟ್ಕೊಂಡಿವೆ, ಅವು ಬೇರೆ ಬೇರೆ ಏನನ್ನೋ ಹೇಳ್ತವೆ ಅವು.
ಹ್ಞೂ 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 ಹ್ಞೂ
ಹಾಗೆ ವೇದ ಅಂತ ನಮ್ಮಲ್ಲಿ ಇರುವ ಪರಿಕಲ್ಪನೆಯೇ ಅದು ಯಾವ ಕಾಲದಲ್ಲೂ ಹುಟ್ಟಬಹುದು, ಯಾರಲ್ಲಿಯೂ ಹುಟ್ಟಬಹುದು ಅಂತ. ಹಾಗಿರುವಾಗ ಇದಿಷ್ಟು ವೇದಗಳು, ಇದರಲ್ಲಿ ಯಾವ ಅಂಶಗಳು ಬಂದಿಲ್ವೋ ಅದೆಲ್ಲ ಇಲ್ಲವೇ ಇಲ್ಲ ಅಂತ ಹೇಳೋಕೆ ಅವಕಾಶವೇ ಇಲ್ಲ. ಎಷ್ಟೋ ವೇದ ಮಂತ್ರಗಳು ಹುಟ್ಟಿದವು, ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಅಸ್ತಿತ್ವದಲ್ಲಿಲ್ಲ.
ಇಲ್ವೇ ಇಲ್ಲ.
ಇರೋ ಒಂದು ಪರ್ಸೆಂಟಲ್ಲಿ ಇರೋದಷ್ಟನ್ನೇ ವೇದ ಹೇಳ್ತಾ ಇದೆ, ಇಷ್ಟೇ ಸತ್ಯ ಅಂತ ಹೇಳೋಕ್ಕಾಗಲ್ಲ.
ಹೌದು
ಹಾಗಾಗಿ ವೇದದಲ್ಲಿ ಹೇಳದ ಅಂಶಗಳು ಇವೆ. ಯಾಕೆಂದರೆ ವೇದ ಎಲ್ಲವನ್ನ ಹೇಳಿ ಮುಗಿಸಿಲ್ಲ, ಅದಕ್ಕಾಗಿ. ಹಾಗಾಗಿ ವೇದದಲ್ಲಿ ರಾಮನೂ ಇಲ್ಲ, ಕೃಷ್ಣನೂ ಇಲ್ಲ, ಅಯ್ಯಪ್ಪನೂ ಇಲ್ಲ, ಸುಬ್ರಹ್ಮಣ್ಯನೂ ಇಲ್ಲ ಅಂತ ಆಗತ್ತೆ. ಹಾಗೆ ಮಾರಮ್ಮನೂ ಕಾಣಿಸ್ಕೊಳ್ಳೋದಿಲ್ಲ.
ಹೌದು.
ಈ ಇದನ್ನು ಇಟ್ಟುಕೊಂಡು ವೈದಿಕ ಅವೈದಿಕ ದೇವತೆಗಳು ಅಂತೆಲ್ಲ ಮಾಡೋಕ್ಕಾಗಲ್ಲ.
ಅಲ್ಲ, ಈಗಂತೂ ದಲಿತರ ದೇವತೆ ಬೇರೆ, ಮುಂದುವರೆದವರ ದೇವತೆ ಬೇರೆ, ಈ ಥರದ್ದೆಲ್ಲ ವಾದಗಳು ಶುರುವಾಗ್ಬಿಟ್ಟಿದೆ ಇದರ ಆಧಾರದ ಮೇಲೇನೆ.
ಕಾ ಹ್ಮ್ ತುಂಬ ಇದೆ ಸರ್. ಶೂದ್ರರ ದೇವತೆಗಳು, ದಲಿತರ ದೇವತೆಗಳು, ಕಾಡಿನ ಕಾಡಿನ ದೇವತೆಗಳು.
ಹೌದು, ಶೂದ್ರ ದೇವತೆಗಳು ಬೇರೆ. ಹೌದು,
ಸರ್, ದೇವತೆಗಳು ಅಂತ ಅನ್ನೋದು ಅದು ಒಟ್ಟು ಐದು ಮೂಲ ಶಕ್ತಿಗಳಿಂದ ಹೊರಟಿವೆ ಅಂತ ಇರೋದು ಸರ್. ಅದು ಐದು ಮೂಲ ಶಕ್ತಿಗಳಿವೆ ಅಥವಾ ಆರು ಮೂಲ ಶಕ್ತಿಗಳಿವೆ. ಒಂದು ಶಿವ, ಒಂದು ವಿಷ್ಣು, ಒಂದು ಶಕ್ತಿ, ಒಂದು ಗಣೇಶ, ಒಂದು ಸುಬ್ರಹ್ಮಣ್ಯ, ಒಂದು ಸೂರ್ಯ ಅಂತ ಆರು ಅಥವಾ ಐದೋ ಇದರಿಂದ ಇವಿಷ್ಟು ಹುಟ್ಟಿವೆ ಅಂತ. ಪ್ರಧಾನವಾಗಿ ಮೂರು ಅಂತ ಹೇಳ್ತಾರೆ, ಶೈವ, ವೈಷ್ಣವ, ಶಾಕ್ತ ಅಂತ. ಈ ಮೂರಕ್ಕೆ ಸಂಬಂಧಿಸಿದ ಎಷ್ಟು ದೇವತೆಗಳು ಬೇಕಿದ್ರೂ ಇಲ್ಲಿರಬಹುದು. ದೇವತೆಗಳು ನಿನ್ನೆ ಕಾಣಿಸ್ತಾ ಇರೋದು ಇವತ್ತು ಕಾಣಿಸಬಹುದು ಅಂತಲೇ ನಮ್ಮಲ್ಲಿ ಸಿದ್ಧಾಂತ ಇರೋದು. ಇಷ್ಟೇ ದೇವತೆಗಳು ಅಂತ ಮುಗಿಯೋದಿಲ್ಲ. ಆ ದಿವ್ಯ ಶಕ್ತಿ ಎಲ್ಲಿ ಬೇಕಿದ್ರೂ ಪ್ರಕಟ ಆಗ್ಬೋದು. ಅದೊಬ್ಬ ಮನುಷ್ಯನಲ್ಲಿ ಪ್ರಕಟ ಆಗ್ಬೋದು, ಒಂದು ಮರದಲ್ಲಿ ಪ್ರಕಟ ಆಗ್ಬೋದು, ಒಂದು ಗು ಪರ್ವತದಲ್ಲಿ ಪ್ರಕಟ ಆಗ್ಬೋದು, ಹರಿಯೋ ನದಿಯಲ್ಲಿ ಪ್ರಕಟ ಆಗ್ಬೋದು ಅಂತಲೇ ಇರೋದು. ಇವರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಅತ್ಯಂತ ಪ್ರಜಾಪ್ರಭುತ್ವ ಮಾದರಿ ಸರ್ ನಮ್ಮದು.
ಮಾದರಿ. ಹೌದು ಹೌದು
ದೇವರು ನಿನ್ನೆ ಒಂದು ಥರದಲ್ಲಿದ್ದ, ಇವತ್ತು ಇನ್ನೊಂದು ಥರದಲ್ಲಿರ್ತಾನೆ. ನಿನ್ನೆ ಒಬ್ಬರು ದೇವರಾಗಿದ್ದ, ಇವತ್ತು ಇನ್ನೊಂದು ದೇವರು ಹುಟ್ಟೋಕೆ ಸಾಧ್ಯ ಇದೆ ಸರ್. ಎಲ್ಲಿ ಅಂದರೆ ಸನಾತನ ಸಂಸ್ಕೃತಿಯಲ್ಲಿ ಮಾತ್ರ.
ಹೌದು ಹೌದು, ಖಂಡಿತ ಖಂಡಿತ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂದ್ರಪ್ಪ.
ಹೌದು,
ಯಾರನ್ನು ಯಾರು ಬೇಕಾದರೂ ದೇವರು ಅನ್ಬೋದು, ದೇವರನ್ನು ಕಾಣಬಹುದು.
ದೈವತ್ವ ಅಂತ ಒಂದಿದೆ ಸರ್. ಹಾಗಂದ್ರೆ ಏನು ಅಂದರೆ ಒಳಿತು ಮತ್ತು ಸಾಮರ್ಥ್ಯಗಳು ಸೇರೋದನ್ನು ದೈವ ಅಂತ ಕರಿತಾ ಇದ್ದೀವಿ. ಯಾರೆಲ್ಲ ಕಂಡ್ರೂ ನಮಗೊಂದು ದೇವರಾಗ್ತಾನೆ ಸರ್. ಒಬ್ಬನಿಗೆ ತಂದೆ ದೇವರಾಗ್ತಾನೆ, ಒಬ್ರಿಗೆ ತಾಯಿ ದೇವರಾಗ್ತಾನೆ. ಮಕ್ಕಳಿಗೆ ಹೇಳ್ತಾರೆ ಸರ್, ಬೆಡ್ ಬೆಡ್ ರಿಡನ್ನಾಗಿ ಮಲಗಿರ್ತಾರೆ, ತಂದೆನೋ ತಾಯಿನೋ ಸೇವೆ ಮಾಡುವ ಮಕ್ಕಳಿಗೆ ನೀನೇ ನನಗೆ ದೇವರು ಕಣಪ್ಪ ಅಂತ ಹೇಳ್ತಾರೆ.
ಹೌದು.
ಏನದು ದೇವರು ಅಂದರೆ ಅವನಲ್ಲಿ ಕಂಡ ಒಳಿತಿಗೆ ದೇವರು ಅಂತ ಹೇಳಿರೋದು ಅಂತ. ಹಾಗಾಗಿ ನಮ್ಮಲ್ಲಿ ದೇವರು ಅನ್ನೋದು ಬಹಳ ಮುಕ್ತವಾಗಿದೆ. ಯಾರೂ ದೇವರಾಗ್ಬೋದು, ಎಷ್ಟು ದೇವರು ಆಗ್ಬೋದು,
ಸೊ ಇವರೊಬ್ಬರೇ ದೇವರು ಅನ್ನುವಂಥದ್ದು ಕಲ್ಪನೆನೇ ಅಲ್ಲ ನಮ್ಮದು.
ಏನೂ ಇಲ್ಲ. ಇದು ಜಾತಿಗೆ ದೇವರು, ಇದು ಹೆಣ್ಣಿಗೆ ದೇವರು, ಇದು ಗಂಡಿಗೆ ದೇವರು ಅಂತೆಲ್ಲ ಯಾವ ವಿಭಾಗಗಳು ಇರೋದಿಲ್ಲ.
ಇಲ್ಲ.
ಮತ್ತು ಈ ದೇವರುಗಳನ್ನು ಹೀಗೆಯೇ ಪೂಜಿಸಬೇಕು, ಹೋಮ ಮಾಡಿದರೆ ಮಾತ್ರ ದೇವರಿಗೆ ತೃಪ್ತಿ ಆಗತ್ತೆ. ಆ ಪೂಜೆಯ ವಿಧಾನಗಳು ಬೇ ಎಷ್ಟು ಎಷ್ಟಿವೆ, ಪೂಜೆಯನ್ನು ಇವರೇ ಮಾಡಬೇಕು ಅಂತ ಹೇಳ್ತಾರಲ್ಲ. ಇಡೀ ಭಾರತದಲ್ಲಿ ಒಮ್ಮೆ ಭಾರತದಲ್ಲಿರುವ ಎಲ್ಲ ದೇವಸ್ಥಾನಗಳ ಅರ್ಚಕರ ಬಗ್ಗೆ ಒಂದು ಸರ್ವೆ ನಡೀಲಿ ಸರ್.
ಓಕೆ.
ಬ್ರಾಹ್ಮಣರು ಮಾತ್ರ ಪೂಜೆ ಮಾಡ್ತಾ ಇದ್ದಾರಾ ಅನ್ನೋ ಸತ್ಯ ಕೂಡ ಅವ್ರಿಗೆ ಹೊರಗಡೆ ಬೀಳುತ್ತೆ.
ಹೌದು ಹೌದು ಹೌದು,
ಎಲ್ಲ ಜಾತಿಯವರು ಪೂಜೆ ಮಾಡ್ತಾರೆ, ಅದು ಅವರೇ ಮಾಡಬೇಕು ಅಂತಲೂ ಇದೆ, ಎಲ್ಲ ಕಡೆನಲ್ಲೂ ಇದೆ ಅದು.
ಖಂಡಿತ. ಹೌದು ಹೌದು, ಖಂಡಿತ. ಬಹುತೇಕ ಈ ಗ್ರಾಮ ದೇವತೆಗಳು ಅಂತ ಬರ್ತಾವಲ್ಲ ಸರ್, ಬಹುತೇಕ ಗ್ರಾಮ ದೇವತೆಗಳಲ್ಲಿ ಬ್ರಾಹ್ಮಣೇತರರ ಪೂಜಾರಿಗಳೇ ಬಹುತೇಕ ಇರುವಂಥ, ಬಹುತೇಕ ಅಲ್ಲ, ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಸರ್, ಗ್ರಾಮ ದೇವತೆಗಳಲ್ಲಿ ಮಾತ್ರ ಅಲ್ಲ ಸರ್, ಬದರಿ ಕೇದಾರ ನಮ್ಮ ಅತ್ಯಂತ ದೊಡ್ಡ ಎರಡು ಸ್ಥಾನಗಳಲ್ವಾ, ಬದರಿ ಮತ್ತು ಕೇದಾರ. ಕೇದಾರದಲ್ಲಿ ಯಾರು ಪೂಜೆ ಮಾಡ್ತಾರೆ?
ಹ್ಞೂ
ಈ ಕರ್ನಾಟಕದಿಂದ ಹೋಗುವ ವೀರಶೈವರಲ್ವ ಪೂಜೆ ಮಾಡ್ತಾ ಇರೋದಲ್ಲಿ?
ಹೌದು ಹೌದು ಹೌದು
ಅಲ್ಲೇ ಅಲ್ಲೇ ಇಲ್ವಲ್ಲ ಅಂತ.
Correct correct.
ಅಂದರೆ ಎಲ್ಲರೂ ಎಲ್ಲರೂ ಪೂಜೆ ಮಾಡ್ಬೋದು, ಯಾರನ್ನೂ ಪೂಜೆ ಮಾಡ್ಬೋದು. ಹಾಗಾಗಿ ನೀವು ಇದನ್ನು ಬಹಳ ಭ್ರಮೆಗಳನ್ನು ಹುಟ್ಟಿಸೋ ಕೆಲಸ ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ಹೇಳಬೇಕು. ಅಂದರೆ ಈ ಭ್ರಮೆಗಳ ಮೂಲಕ ಒಡಿತಾ ಇದ್ದಾರೆ, ನನ್ನ ದೇವರು ಬೇರೆ, ನಿನ್ನ ದೇವರು ಬೇರೆ, ಅವನು ಪೂಜೆ ಮಾಡೋ ಇದು ಅವನು ಪೂಜೆ ಮಾಡ್ತಾನೆ ಅಂದರೆ ಅದು ಅವನದ್ದು, ಇವನು ಪೂಜೆ ಮಾಡ್ತಾನೆ ಅಂದರೆ ಇವನದ್ದು, ಏನೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಪೂಜೆ ಮಾಡುವಲ್ಲಿ ಮಾಡುವ ಜಾಗಕ್ಕೆ ಎಲ್ಲರೂ ಹೋಗ್ತಾರೆ, ಇವರು ಹೊರಗೆ ನಿಂತ್ಕೋಬೇಕು.
ಹೌದು.
ಅವನು ಪೂಜೆ ಮಾಡುವ ಗರ್ಭಗುಡಿಗೆ ಇವನು ಒಳಗೆ ಹೋಗೋಂಗಿಲ್ಲ, ಇವನು ಹೊರಗೆ ನಿಂತ್ಕೋಬೇಕು. ಹೀಗೆ ಬದುಕಿಕೊಂಡು ಬಂದಿದ್ದೀವಿ ಸರ್ ಸಾವಿರಾರು ವರ್ಷದಿಂದ. ಇವತ್ತು ನಮಗೆ ಅರ್ಧ ಸತ್ಯ ಹೇಳಿ ಈ ಈ ಭ್ರಮೆಗಳನ್ನು ಹುಟ್ಟಿಸ್ತಾ ಇದ್ದಾರೆ.
ಅಂದರೆ ಯಾವುದೋ ಒಂದು ರಿಮೋಟ್ ಕೇಸಸ್ ಇರ್ತವೆ, ಯಾರೋ ಒಬ್ಬ ದಲಿತನ ಈ ದೇವಸ್ಥಾನಕ್ಕೆ ಬಿಡೋದಿಲ್ಲ, ಅಲ್ಲಿ ಅವನಿಗೆ ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇದೆ ಅಂತ ಅದನ್ನು ಜನರಲೈಸ್ ಮಾಡುವಂಥ ಒಂದು ಪ್ರಯತ್ನಗಳಾಗ್ತಾ ಇದೆ.
ಹ್ಮ್ ಈಗ ಅಯ್ಯಪ್ಪ ಸ್ವಾಮಿಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ ಅಂತ ಗಲಾಟೆ ಎಬ್ಸಿದ್ರೆ, ಪುರುಷರು ಪ್ರವೇಶ ಇಲ್ಲದ ದೇವಸ್ಥಾನಗಳು ಭಾರತದಲ್ಲಿ ಇವೆಯಲ್ಲ.
ಇಲ್ಲ. ಹ್ಞೂ ಹ್ಞೂ
ಅಯ್ಯಪ್ಪ ಸ್ವಾಮಿ ಪಾಪ್ಯುಲರ್ ಆಗಿರ್ಬೋದು ಯಾವುದೋ ಕಾರಣಕ್ಕೆ, ಪಾಪ್ಯುಲಾರಿಟಿ ಇದೆಯಾ ಇಲ್ವಾ ಬೇರೆ, ಪುರುಷರೇ ಪ್ರವೇಶ ಮಾಡದ ದೇವಸ್ಥಾನಗಳಿವೆ.
ಹ್ಞೂ ಹ್ಞೂ
ಅವಾಗ ಏನಾಯ್ತು ನಿಮಗೆ ಅಂದರೆ, ಆ ಪ್ರವೇಶ ಮಾಡಬೇಕು ಮಾಡಬಾರ್ದು ಅನ್ನೋದು ನಿಮಗೆ ಲಿಂಗ ತಾರತಮ್ಯದ ಮಾನದಂಡ ಅಲ್ಲ ಅಂತ ಆಯ್ತದು. ಅಲ್ಲಿಗೇನೋ ಬೇರೆ ಕಾರಣ ಇದೆ ಅಂತ ಆಯಿತು.
ಹ್ಞೂ
ಆದರೆ ನೀವು ಅದನ್ನು ಮಾತ್ರ ಅವ್ರು ಹೈಲೈಟ್ ಮಾಡಿ ತೋರಿಸೋದಕ್ಕೆ ಹೋಗ್ತಾರೆ ಅಂತ.
ಹೌದು.
ಹಾಗಾಗಿ ಈ ಸಂಸ್ಕೃತಿ ಇದು ಬಹಳ ವಿಸ್ತಾರ, ಬಹಳ ವ್ಯಾಪಕ ಮತ್ತು ಬಹಳ ಕ್ರಮಗಳನ್ನು ಒಳಗೊಂಡಿದೆ, ಬಹಳ ವಿಧಾನಗಳನ್ನು ಒಳಗೊಂಡಿದೆ. ಏನೋ ಒಂದನ್ನು ಎತ್ತಿ ತೋರಿಸಿ ನೋಡಿ ಇಲ್ಲಿ ಭೇದ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ವಿಶ್ವರೂಪ ದರ್ಶನದಲ್ಲಿ ಮೂವತ್ತ್ಮೂರು ದೇವತೆಗಳ ಹೆಸರನ್ನು ಹೇಳಿದರೆ ಅದಕ್ಕರ್ಥ ವೈದಿಕ ದೇವತೆಗಳನ್ನು ಮಾತ್ರ ತೋರಿಸಿ ಇದು ಅವೈದಿಕ ದೇವತೆಗಳಿಗೆ ಸ್ಥಾನ ಕೊಟ್ಟಿಲ್ಲ ಅಂತ ಅಲ್ಲವೇ ಅಲ್ಲ. ಯಾಕೆ ಅಂದರೆ ಕೃಷ್ಣ ಮುಂದೆ ದೈವೀ ಸಂಪತ್ತು ಆಸುರಿ ಸಂಪತ್ತು ಅಂತ ವಿಭಾಗಿಸ್ತಾನೆ. ದೈವೀ ಸಂಪತ್ತು ಮತ್ತು ಆಸುರಿ ಸಂಪತ್ತು ಅಂತ ವಿಭಾಗಿಸ್ತಾನೆ. ದೈವ ಅನ್ನುವ ಶಬ್ದವೇ ಇದೆ ಅಲ್ಲಿ, ದೇವರು ಅಂತ.
ಓಕೆ
ಅಂದರೆ ಇಂತಹ ಗುಣಗಳು ಅಲ್ಲಿ ಸಂಪತ್ತು ಅಂತ ಹೇಳೋದು ಗುಣಗಳನ್ನು ಅವನು ಇಷ್ಟು ಗುಣಗಳನ್ನು ಅವನು ದೈವಿ ಸಂಪತ್ತು ಅಂತ ಹೇಳ್ತಾನೆ, ಇಷ್ಟು ಗುಣಗಳನ್ನು ಆಸುರಿ ಸಂಪತ್ತು ಅಂತ ಹೇಳ್ತಾನೆ.
ಓಕೆ ಓಕೆ
ಕೆಡುಕಿನ ಗುಣಗಳೆಲ್ಲ ಆಸುರಿ ಅಂತ ಹೇಳ್ತಾನೆ, ಒಳಿತನದ್ದೆಲ್ಲ ದೈವಿ ಅಂತ ಹೇಳ್ತಾನೆ. ಇದು ಇದೆಯಾ ಅದು ದೈವ, ಇದು ಇದೆಯಾ ಅದು ಆಸುರ, ರಾಕ್ಷಸ ಅಲ್ಲ, ಆಸುರ ಅಂತ ಬೇರೆ, ಅಸುರ ಅಂತ ಅದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಒಂದೇ ಮನೆಯಲ್ಲಿ ಹುಟ್ಟಿಕೊಂಡ, ಒಂದೇ ತಂದೆ ತಾಯಿಗೆ ಹುಟ್ಟಿಕೊಂಡ ವಿಭೀಷಣ ದೇವರು, ರಾವಣ ದುಷ್ಟ, ಇಬ್ಬರೂ ರಾಕ್ಷಸನ ಮಕ್ಕಳೇ ಅಲ್ಲ, ಬ್ರಾಹ್ಮಣನ ಮಕ್ಕಳು.
ಹೌದು.
ಆದರೆ ಅವನು ಅವ ರಾಕ್ಷಸ ರಾವಣ, ವಿಭೀಷಣ ಅವನದಲ್ಲ ಅಂತ ಬರುತ್ತೆ ಅಂತ. ಹಾಗಾಗಿ ಇಲ್ಲಿ ಇರೋದು ಏನು, ಕೃಷ್ಣ ಹೇಳ್ತಾನಲ್ಲ, ದೈವಿ ಗುಣ ಆಸುರಿ ಗುಣಗಳನ್ನು ನೋಡಿ ಹೇಳಿದ್ರು ಅವನು ಯಾರು ಅಂತ, ಅವನ ಅಸುರ ಅಂತ ಕರೆದ್ರು ಅವನನ್ನು, ಇವನನ್ನು ದೇವರು ಅಂತ ಕರೆದ್ರು. ಹಾಗೆ ಕರೆದಾಗ ಇವರು ಹೇಳುವ ವೈದಿಕ ಅವೈದಿಕ ಯಾವ ವಿಭಾಗವೂ ಭಗವದ್ಗೀತೆಯ ಆಶಯ ಅಲ್ಲ.
ಯಾರೂ ದೇವರಾಗಬಹುದು ಅಂತ ಹೇಳೋದೇ ಗೀತೆಯ ಆಶಯ.